ನೀವು ಸೌದಿಯಲ್ಲಿರೋದಾದ್ರೆ ಅಲ್ ಖಾದಿಮಾ ಎಂಬ ಗ್ರಾಮದ ಹೆಸರು ಕೇಳಿರ್ಬೋದು. ಜಿದ್ದಾ ರಾಬಿಕ್ ರಸ್ತೆಗೆ ಸೇರಿಕೊಂಡಂತೆ ಈ ಗ್ರಾಮ ಇದೆ. ಸೌದಿಯ ಮಕ್ಕಾ ಪ್ರದೇಶದ ರಾಬಿಕ್ ಗವರ್ನೇಟ್ ವ್ಯಾಪ್ತಿಯಲ್ಲಿ ಪಶ್ಚಿಮ ಭಾಗದಲ್ಲಿ ನೆಲೆ ನಿಂತಿರುವ ಈ ಗ್ರಾಮಕ್ಕೆ ಇರುವ ಪುರಾತನ ಮತ್ತು ಐತಿಹಾಸಿಕ ಹಿನ್ನೆಲೆಯನ್ನು ನೋಡಿದ್ರೆ ಆ ಗ್ರಾಮಕ್ಕೆ ಭೇಟಿ ನೀಡಲು ನೀವು ಖಂಡಿತ ಆಸಕ್ತರಾಗಬಹುದು. ಪುರಾತನ ಕಾಲದಲ್ಲಿ ಅತಿದೊಡ್ಡ ವ್ಯಾಪಾರ ಕೇಂದ್ರವಾಗಿ ಅಲ್ ಖಾದಿಮ ಗುರುತಿಸಿಕೊಂಡಿತ್ತು. ಮಣ್ಣು ಮತ್ತು ಇಟ್ಟಿಗೆಗಳನ್ನು ಬಳಸಿ ಮನೆಗಳು ಮತ್ತು ಅಂಗಡಿಗಳನ್ನು ನಿರ್ಮಿಸಿರೋದು ಈ ಖಾದಿಮದ ವಿಶೇಷತೆಯಾಗಿದೆ. ಈಗಲೂ ಅವುಗಳ ಅವಶಿಷ್ಟಗಳಿವೆ. ಆ ಪ್ರದೇಶದ ಬಹುಮುಖ್ಯ ವ್ಯಾಪಾರ ಕೇಂದ್ರವಾಗಿ ಇದು ಮಾರ್ಪಟ್ಟಿತ್ತು ಎಂಬುದನ್ನು ಇಲ್ಲಿನ ಅವಶೇಷಗಳು ಹೇಳುತ್ತವೆ. ಪ್ರಾಚೀನ ಅರಬ್ ಸಮುದಾಯದ ಅಭಿವೃದ್ಧಿಯ ಬಗ್ಗೆ ಈ ವಾಣಿಜ್ಯ ಕೇಂದ್ರಗಳು ಹಲವು ಸತ್ಯಗಳನ್ನು ಹೇಳುತ್ತವೆ. ಮಕ್ಕಾ, ಮದೀನಾ ಮತ್ತು ಯಾಂಬೋ ಮುಂತಾದ ಪ್ರದೇಶಗಳ ವ್ಯಾಪಾರಿ ಸಂಘಗಳನ್ನು ಅತಿಯಾಗಿ ಆಕರ್ಷಿಸಿದ ಮತ್ತು ಬಹುಚರ್ಚಿತ ಕೇಂದ್ರವಾಗಿ ಖಾದಿಮ ಪುರಾತನ ಕಾಲದಲ್ಲಿ ಗುರುತಿಸಿಕೊಂಡಿತ್ತು. ಈ ಬಗ್ಗೆ ಪ್ರಾಚೀನ ಅರಬ್ ಇತಿಹಾಸದಲ್ಲಿ ಅನೇಕ ಉಲ್ಲೇಖಗಳಿವೆ. ನೆಲ ಮತ್ತು ಜಲಮಾರ್ಗದ ಮೂಲಕ ವ್ಯಾಪಾರಿ ಸಂಘಗಳು ಪುರಾತನ ಕಾಲದಲ್ಲಿ ಈ ಖಾದಿಮಕ್ಕೆ ಬರುತ್ತಿದ್ದವು. ಮರುಭೂಮಿ ಮತ್ತು ಮರಳುಗಾಡಿನ ನಡುವೆ ಈ ಪ್ರದೇಶವಿದ್ದು, ಎರಡೂ ಭಾಗಗಳಿಂದಲೂ ಯಾತ್ರಾ ಸಂಘಗಳು ಇಲ್ಲಿಗೆ ಬಂದು ತಮಗೆ ಬೇಕಾದ ವ್ಯಾಪಾರ ವಹಿವಾಟನ್ನ ಮಾಡಿ ಹಿಂತಿರುಗುತ್ತಿದ್ದವು ಅಂತ ಇತಿಹಾಸ ಹೇಳುತ್ತದೆ. ಅಲ್ ಖಾದಿಮಾ ಮಾರ್ಕೆಟ್ ಎಂಬ ಹೆಸರಲ್ಲಿ ಈ ಪ್ರದೇಶ ಆ ಕಾಲದ ಬಹುಮುಖ್ಯ ವ್ಯಾಪಾರ ಕೇಂದ್ರವಾಗಿತ್ತು. ಮಣ್ಣು ಮತ್ತು ಇಟ್ಟಿಗೆಗಳಿಂದ ಎರಡು ಭಾಗಗಳಾಗಿ ನಿರ್ಮಿಸಿದ ಮನೆಗಳು ಈಗಲೂ ಕಾಣಸಿಗುತ್ತವೆ. ಧಾನ್ಯಗಳು, ಖರ್ಜೂರ, ಬಟ್ಟೆಗಳು, ವಿವಿಧ ಮೀನುಗಳ ವ್ಯಾಪಾರ, ಸಮುದ್ರ ಯಾತ್ರೆಗೆ ಬೇಕಾದ ಉಪಕರಣಗಳು ಮುಂತಾದವುಗಳು ಇಲ್ಲಿಯ ವ್ಯಾಪಾರದ ಬಹುಮುಖ್ಯ ಭಾಗವಾಗಿತ್ತು. ಇದೀಗ ಈ ಪ್ರದೇಶದಲ್ಲಿ ವ್ಯಾಪಾರ ನಡೆಯದಿದ್ದರೂ ಹಳೆಯ ವೈಭವವನ್ನು ಸಾರುವ ಅವಶೇಷಗಳು ಈಗಲೂ ನಿಮ್ಮನ್ನು ಆಕರ್ಷಿಸಬಹುದು. ಪುರಾತನ ಕಾಲದ ಅರಬ್ ಜಗತ್ತು ಹೇಗಿತ್ತು, ಅವರು ಹೇಗೆ ಮನೆಗಳನ್ನು ನಿರ್ಮಿಸುತ್ತಿದ್ರು, ಅವರ ಅಂಗಡಿಗಳ ಸ್ವರೂಪ ಹೇಗಿತ್ತು, ಯಾವುದರಿಂದ ಅವರು ಮನೆ ಕಟ್ಟುತ್ತಿದ್ರು, ಅವರ ಬದುಕು ಹೇಗಿತ್ತು, ಮನೆಯ ಬಾಗಿಲು ಕಿಟಕಿಗಳು ಹೇಗಿದ್ದವು, ಆಗಿನ ಜನಜೀವನ ಹೇಗಿತ್ತು ಇತ್ಯಾದಿ ಹತ್ತು ಹಲವು ಅಂಶಗಳನ್ನ ಈಗ ಅಲ್ಲಿ ಬೋರಲಾಗಿ ನಿಂತಿರುವ ಕಟ್ಟಡಗಳು ಮತ್ತು ಅವುಗಳ ಅವಶೇಷಗಳು ಹೇಳುತ್ತವೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.